ಕನ್ನಡದ ದೊಡ್ಡ ನಾಯಕಿ ನಟಿಯಾಗಿದ್ದಂಥವ್ರು ಇದೀಗ ಕೊನೆ ಉಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇನ್ನು ಉದಯ ಮ್ಯೂಸಿಕ್ನಲ್ಲೂ ಕೂಡ ಇವ್ರದೇ ಆದಂಥ ರೀತಿಯಲ್ಲಿ ಕೂಡ ಆ್ಯಂಕರಿಂಗ್ ಕೂಡ ಮಾಡಿದರು. ಇವರು ಬೇರೆ ಯಾರಲ್ಲ, ವಿಜಯ ಚಿತ್ರ ಅವರು. ವಿಜಯ ಚಿತ್ರ ಅವರು ರೇಡಿಯೋ ಜಾಕಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ವಿಜಯ ಚ ಚಿತ್ರ ಅವರು ಇದೀಗ ಕೊನೆ ಉಸಿರೆಳೆದಿದ್ದಾರೆ. ಸೀರಿಯಲ್ಗಳಲ್ಲಿ ಕೂಡ ಟಾಪ್ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದ ನಟಿ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಇನ್ನು ಟಾಪ್ ಒಂದು ಸ್ಥಾನದಲ್ಲೇ ಇದ್ದಂಥ ಸಂದರ್ಭದಲ್ಲಿ ಇಂಥ ದುರಂತ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಅಂತ ಹೇಳ್ಬೋದು. ಯಾಕೆಂತಂದರೆ ವಿಜಯ ಚಿತ್ರ ಅವರು ಅತಿ ದೊಡ್ಡ ಕಲಾವಿದೆ ಮತ್ತು ಪತಿ ಕೊಡ್ತಿದ್ದಂಥ ಕಾಟದಿಂದಾಗಿ ಸದ್ಯ ಈ ರೀತಿ ದುರಂತ ಮಾಡಿಕೊಂಡಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಆದರೆ ವಿಜಯ ಚಿತ್ರ ಅವರು ಚಿತ್ರರಂಗದಲ್ಲಿ ಭಾಳ ಹೆಸರು ಮಾಡಬೇಕು ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ದಂಥವ್ರು. ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲೇ ಇನ್ನೂ ಮೂರು ನಾಲ್ಕು ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಿದ್ದಂಥ ತಮಿಳು ಮತ್ತು ತೆಲುಗುನಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಂಥ ನಟಿ ಈ ರೀತಿ ದುರಂತ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಏನೇ ಇರಲಿ, ವಿಜಯ ಚಿತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಆಗ ನೀವೇ ನಂತರ ಕಮೆಂಟ್.